ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ Sowmya Koti ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನನ್ನ ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಒಂದು ಲೈಕ್ ಇರಬಹುದು ಅಥವಾ ನಿಮ್ಮ ಕಮೆಂಟ್ ಇರಬಹುದು, ನನಗೆ ಇನ್ನಷ್ಟು ಹೊಸ ಕತೆಗಳನ್ನು ನಿಮ್ಮ ಮುಂದೆ ತಂದಿಡಬೇಕು ಅಂದರೆ ಹೇಳಬೇಕು ಅನ್ನುವ ಆಸೆ ಮತ್ತೆ ಮತ್ತೆ ಬರೋ ಹಾಗೆ ಮಾಡುತ್ತೆ ಅಷ್ಟೆ. ಹಾಗೆ ಶೇರ್ ಮಾಡೋದ್ರಿಂದ ನಾವು ಈ ಒಳ್ಳೆಯ ನೀತಿಯನ್ನು ಸಾಕಷ್ಟು ಜನರನ್ನು ತಲುಪಬಹುದು ಅನ್ನೋ ಒಂದು ಚಿಕ್ಕ ಆಸೆ ಬಿಟ್ಟರೆ ಇನ್ನೇನೂ ಇಲ್ಲ. ಇವತ್ತಿನ ಕತೆಗೆ ಬರೋದಾದರೆ, ಇವತ್ತಿನ ಕತೆ ಶೀರ್ಷಿಕೆಯೂ ಸಹ ಕೊನೆಗೆ ನಿಮಗೆ ಗೊತ್ತಾಗುತ್ತೆ ಏನು ಕತೆ ಶೀರ್ಷಿಕೆ ಅಂತ. ಒಂದು ದೊಡ್ಡ ಆಲದ ಮರ ಇರುತ್ತೆ. ಆ ಆಲದ ಮರ ಅಂದ ತಕ್ಷಣ ನಮ್ಮೆಲ್ಲರಿಗೂ ಗೊತ್ತು, ಸಾಕಷ್ಟು ಪುಟ್ಟ ಪುಟ್ಟ ಪಕ್ಷಿಗಳು, ಪ್ರಾಣಿಗಳು ಅದರಲ್ಲಿ ವಾಸ ಮಾಡ್ತಾ ಇರುತ್ತೆ. ಅದೇ ಆಲದ ಮರದ ಒಂದು ಕೊಂಬೆಯಲ್ಲಿ ಎರಡು ಪಕ್ಷಿಗಳ ವಾಸ ಆಗಿರುತ್ತೆ. ಆ ಎರಡು ಪಕ್ಷಿಗಳು ನೋಡೋದಕ್ಕೆ ಒಂದೇ ಥರ ಇರುತ್ತೆ, ಹಾಗೂ ಕೂಗೋದು ಸಹ ಒಂದೇ ಥರ ಕೂಗುತ್ತೆ. ಬಹಳ ವಿಚಿತ್ರ ಅಂತ ಅನಿಸಿದ್ರು ಆ ಎರಡೂ ಪಕ್ಷಿಗಳು ನೋಡೋದಕ್ಕೆ ಒಂದೇ ಥರ, ಈಗ ಹೆಚ್ಚು ಕಮ್ಮಿ ಅವಳಿ ಜವಳಿ ಅಂತೀವಲ್ಲ, ಆ ರೀತಿ ಒಂದೇ ಥರ ಇದ್ರೂ ಅವೆರಡರ ಹಾವಭಾವ ಏನಿರುತ್ತೆ ಒಂದಕ್ಕಿಂತ ಒಂದು ಭಿನ್ನವಾಗಿ ಇರುತ್ತೆ. ಈ ಮೊದಲನೇ ಪಕ್ಷಿ ಏನಿದೆ ಅದು ತುಂಬ ಲವಲವಿಕೆಯಿಂದ ಕೂಡಿರುತ್ತೆ, ಕೊಂಬೆಯಿಂದ ಕೊಂಬೆಗೆ ಹಾರಾಡುತ್ತೆ. ಒಂದು ಕ್ಷಣ ಕೂತ ಜಾಗದಲ್ಲಿ ಕೂರೋದಿಲ್ಲ, ನಿಂತ ಜಾಗದಲ್ಲಿ ನಿಲ್ಲೋದಿಲ್ಲ ಅಂತ ಹೇಳ್ತೀವಲ್ಲ, ಆ ರೀತಿ ಈ ಕೊಂಬೆಯಿಂದ ಹಾರು, ಆ ಕೊಂಬೆಗೆ ಹೋಗು, ಆ ಕೊಂಬೆಯಿಂದ ಹಾರು, ಈ ಕೊಂಬೆಗೆ ಹಾರು, ಎಲ್ಲ ಪಕ್ಷಿಗಳನ್ನು ಮಾತಾಡಿಸು, ಎಲ್ಲದ್ರ ಜೊತೆ ತುಂಬ ಮಾತಾಡೋದು, ತುಂಬ ಹಾರಾಡೋದು. ಅಷ್ಟೇ ಅಲ್ಲ, ಹಣ್ಣನ್ನು ತಿನ್ನಬೇಕಾದ್ರೂ ಸಹ ಸುಮ್ಮನೆ ತಿನ್ನೋದಿಲ್ಲ. ಒಂದು ಹಣ್ಣನ್ನು ಕಚ್ಚಿ ತಿನ್ನುತ್ತೆ, ಹುಳಿ ಇದ್ದರೆ ಉಗಿದ್ಬಿಟ್ಟು ಚೆನ್ನಾಗಿ ಬೈಯುತ್ತೆ. ಹಾಗೆ ಸಿಹಿ ಇದ್ದರೆ ಆ ಹಣ್ಣನ್ನು ಆಸ್ವಾದಿಸ್ತಾ, ಆಹಾ ಎಷ್ಟು ಚೆನ್ನಾಗಿದೆ ಅಪ್ಪ ಈ ಹಣ್ಣು ಅಂದರೆ ಖುಷಿ ಬಂದ್ರೂ ತಕ್ಷಣ ಹೇಳ್ಬಿಡೋದು, ದುಃಖ ಆದ್ರೂ ತಕ್ಷಣ ಹೇಳ್ಬಿಡೋದು. ಅಷ್ಟೇ ಅಲ್ಲ, ಹುಳಿ ಇದ್ರೂ ಬೈದ್ಬಿಡೋದು. ಈ ರೀತಿ ಅದು ತುಂಬ ಒಂದು ರೀತಿಯಾದಂತಹ ಲವಲವಿಕೆಯಿಂದ ಕೂಡಿರುತ್ತೆ, ಒಂಥರ ಚಡಪಡಿಕೆ ಅಂತ ಹೇಳ್ತಾರೆ ನಮ್ಮ ಕಡೆ. ಆ ರೀತಿ ಚಡಪಡಿಕೆಯ ಸ್ವಭಾವದ ಹಕ್ಕಿಯಾಗಿ ಈ ಮೊದಲನೇ ಹಕ್ಕಿ ಇರುತ್ತೆ. ಆದರೆ ಈ ಎರಡನೇ ಹಕ್ಕಿ ಏನಿದೆ ಇದು ತುಂಬ ಭಿನ್ನವ. ಅಂದರೆ ಮೊದಲನೇ ಹಕ್ಕಿ ತುಂಬ ಲವಲವಿಕೆ ಇದ್ದರೆ ಇದು ಸಾಧು ಪ್ರಾಣಿಯ ಹಾಗೆ ಏನನ್ನೂ ಮಾತಾಡೋದಿಲ್ಲ, ಇದು ಸುಮ್ಮನೆ ಕೂತಿರುತ್ತೆ, ಎಲ್ಲವುದನ್ನು ಸಮಾನವಾಗಿ ಸ್ವೀಕಾರ ಮಾಡ್ತಾ ಇರುತ್ತೆ.
ಹುಳಿ ಇದ್ರೂ ಸುಮ್ಮನೆ ತಿನ್ನುತ್ತೆ, ಸಿಹಿ ಇದ್ರೂ ಆ ಹಣ್ಣನ್ನು ಸುಮ್ಮನೆ ತಿನ್ನುತ್ತೆ, ಯಾರ ಜೊತೆಯೂ ಕೂಡೋದಿಲ್ಲ. ಅದರ ಪಾಡಿಗದು ಸಾಮಾನ್ಯವಾಗಿ ಅದರ ಅದ್ರ ಪಾಡಿಗದಿರುತ್ತೆ. ಆದರೆ ಈ ಮೊದಲನೇ ಪಕ್ಷಿ ಏನು ಮಾಡುತ್ತೆ, ತುಂಬ ಆ್ಯಕ್ಟಿವ್, ಲವಲವಿಕೆ ಅಂತೀವಲ್ಲ ಆ ರೀತಿಯಾದಂತಹ ಪಕ್ಷಿ. ಹೀಗೆ ಅದೆರಡು ಒಂದೇ ಕೊಂಬೆಯಲ್ಲಿ ನೋಡೋದಕ್ಕೆ ಒಂದೇ ಥರ ಇದ್ದರೂ ಸಹ ಎರಡಕ್ಕೂ ವಿಭಿನ್ನ ಸ್ವಭಾವದ ಪಕ್ಷಿಗಳಾಗಿ ಇರುತ್ತೆ. ಅದೇ ಸಮಯಕ್ಕೆ ಅಲ್ಲಿ ಅರ್ಜುನ ಅನ್ನೋ ಒಬ್ಬ ಯುವಕ ಬರ್ತಾನೆ. ಆ ಬರಬೇಕಾದ್ರೆ ಆ ಯುವಕನ ಮನಸ್ಥಿತಿ ಹೇಗಿರುತ್ತಪ್ಪ ಅಂತ ಅಂದರೆ, ತುಂಬ ಅವನ ಜೀವನದಲ್ಲಿ ಸೋತು ಹೋಗ್ಬಿಟ್ಟಿರ್ತಾನೆ. ಅಯ್ಯೋ, ನನ್ನ ಕೈಯಲ್ಲಿ ಏನು ಮಾಡೋಕ್ಕೆ ಹೋದರೂ ಆಗ್ತಾ ಇಲ್ಲ, ಎಲ್ಲದರಲ್ಲೂ ನಾನು ಸೋಲ್ತಾ ಇದ್ದೀನಿ, ನಾನು ಎಷ್ಟೊಂದು ಹೊಸ ಹೊಸ ಪ್ರಯತ್ನವನ್ನು ಪಡ್ತಾ ಇದ್ದೀನಿ, ಎಲ್ಲರ ಜೊತೆ ಚೆನ್ನಾಗಿರೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ, ಆದರೂ ಸಹ ನನಗೆ ಏನೂ ಮಾಡೋದಕ್ಕೆ ಆಗ್ತಾನೇ ಇಲ್ಲ, ಎಲ್ಲದರಲ್ಲೂ ಬರೀ ಸೋಲು ಸೋಲು ಸೋಲು, ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ನನಗೆ ಹೇಗಿರಬೇಕು ಅಂತ ಗೊತ್ತಾಗ್ತಿಲ್ಲ, ಅಥವಾ ಜನ ನನ್ನನ್ನು ಪ್ರೀತಿಸಬೇಕು ಅಂದ್ರೂ ಸಹ ನಾನು ಹೇಗಿರಬೇಕು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ, ನಾನು ಒಂದು ಈ ಜೀವನದಲ್ಲಿ ಯಶಸ್ಸೂ ಸಹ ಹೊಂದುತ್ತಾ ಇಲ್ಲ, ನನ್ನನ್ನು ಯಾರೂ ಪ್ರೀತಿಸ್ತಾನೂ ಇಲ್ಲ, ಹೇಗಾಗೋಯ್ತಪ್ಪ ನನ್ನ ಜೀವನ ಅಂತ ಒಂದು ರೀತಿಯಾದಂತಹ ಬೇಸರದಲ್ಲಿ ಆ ಮರದ ಕೆಳಗಡೆ ಬಂದು ಕೂತ್ಕೊಳ್ತಾನೆ. ಆ ಮರದ ಕೆಳಗಡೆ ಬಂದು ಕೂತು ಕತ್ತೆತ್ತಿದಾಗ ಈ ಎರಡು ಪಕ್ಷಿಗಳನ್ನು ನೋಡ್ತಾನೆ. ಎರಡು ಪಕ್ಷಿಯನ್ನು ನೋಡಿದ್ರೂ ಸಹ ಆ ಮೊದಲ ಪಕ್ಷಿ ಅವನನ್ನು ಆಕರ್ಷಿಸುತ್ತೆ. ಅಂದರೆ ಅಬ್ಬಾ, ಈ ಪಕ್ಷಿ ಏನಪ್ಪ ಒಂದು ನಿಮಿಷನೂ ಒಂದು ಕಡೆ ಕೂರಲ್ಲ, ಒಂದು ಕಡೆ ನಿಲ್ಲಲ್ಲ, ಎಷ್ಟೊಂದು ಆ್ಯಕ್ಟಿವ್ ಆಗಿರುತ್ತೆ. ಹಾಗೆಯೇ ಇದು ನನ್ನ ಹಾಗೆ ಇಲ್ವಾ ಅಂದರೆ ಖುಷಿ ಪಡುತ್ತೆ, ದುಃಖ ಪಡುತ್ತೆ, ಎಲ್ಲ ಮಾಡುತ್ತಲ್ಲ ಅನ್ನುವ ಮನಸ್ಥಿತಿಯನ್ನು ಅವನು ಸಹ ಅರಿ ಅರಿತಾನೆ. ಆಗ ಅಷ್ಟೇ ಅಲ್ಲ, ಅವನಿಗೆ ಎರಡನೇ ಪಕ್ಷಿ ಇದು ಯಾಕಿದು ಹೀಗೆ ಸುಮ್ಮನಿರುತ್ತೆ ಅಂತ ಅದನ್ನು ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ಕೊನೆಗೆ ಎರಡೂ ಪಕ್ಷಿಗಳನ್ನು ಏನು ಮಾಡ್ತಾನೆ, ಮೌನವಾಗಿ ಆ ಎರಡೂ ಪಕ್ಷಿಗಳನ್ನು ಅಬ್ಸರ್ವ್ ಮಾಡೋದಕ್ಕೆ ಶುರು ಮಾಡ್ತಾನೆ, ಅಂದರೆ ನೋಡೋದಕ್ಕೆ ಶುರು ಮಾಡ್ತಾನೆ. ಹೀಗೆ ಕಾಲ ಕಳೆಯುತ್ತೆ. ಪ್ರತಿದಿನ ಅಲ್ಲಿಗೆ ಬಂದು ಕೂತ್ಕೊಳ್ತಾನೆ, ಆ ಪಕ್ಷಿಗಳನ್ನು ನೋಡ್ತಾನೆ, ಹೋಗ್ತಾನೆ. ಯಾಕೋ ಒಂದು ದಿನ ನಾನು ಧ್ಯಾನದಲ್ಲಿ ಈ ಪಕ್ಷಿಗಳು ಹೇಗೆ ಅಂತ ನಾನು ಗಮನಿಸಬೇಕು ಅಂತ ಏನು ಮಾಡ್ತಾನೆ, ಮರದ ಕೆಳಗಡೆ ಕೂತು ಕೇವಲ ಧ್ಯಾನ ಮಾಡ್ತಾ ಕೂತ್ಕೊತಾನೆ. ಧ್ಯಾನ ಮಾಡ್ತಾ ಕೂತ್ಕೊಂಡಾಗ ಆ ಎರಡೂ ಪಕ್ಷಿಗಳು ಸಹ ಅವನಿಗೆ ಧ್ಯಾನದಲ್ಲಿ ಕಣ್ಣು ಮುಂದೆ ಬರುತ್ತೆ. ಆ ಕಣ್ಮುಂದೆ ಬಂದಾಗ ಅವನಿಗೆ ಏನೋ ಒಂದು ರೀತಿಯಾದಂತಹ ವಿಚಿತ್ರ ಅನುಭವ ಆಗತ್ತೆ. ಹಾಗಾಗಿ ಏನು ಮಾಡ್ತಾನೆ, ಧ್ಯಾನದಿಂದ ಹೊರಗಡೆ ಬಂದು ಸ್ವಲ್ಪ ಸಮಯ ಮೌನವಾಗಿ ಆ ಎರಡೂ ಪಕ್ಷಿಗಳನ್ನು ನೋಡೋದಕ್ಕೆ ಶುರು ಮಾಡ್ತಾನೆ. ಅಂದರೆ ಅವುಗಳ ಹಾವಭಾವ ಇರಬಹುದು, ಅವುಗಳ ಸ್ವಭಾವ ಇರ್ಬೋದು, ಹೇಗೆ ಅಂತ ಮೌನವಾಗಿ ನೋಡೋದಕ್ಕೆ ಶುರು ಮಾಡ್ತಾನೆ. ಕೊನೆಗೆ ಮತ್ತೆ ಧ್ಯಾನದಲ್ಲಿ ಕೂರ್ತಾನೆ. ಅವನಿಗೆ ಆ ರೀತಿ ಧ್ಯಾನದಲ್ಲಿ ಕುಳಿತಾಗ ಗೊತ್ತಾಗತ್ತೆ, ಈ ಎರಡೂ ಪಕ್ಷಿಗಳು ವಿಭಿನ್ನ ಅಲ್ಲ, ಎರಡೂ ಪಕ್ಷಿಗಳು ಸಹ ನನ್ನ ಮನಸ್ಥಿತಿಯನ್ನು ಸೂಚಿಸ್ತಾ ಇದೆ ಅಂತ ಗೊತ್ತಾಗತ್ತೆ. ಅಂದರೆ ಮೊದಲನೇ ಪಕ್ಷಿ ಏನಿದೆ, ಈ ಪ್ರಾಪಂಚಿಕ ಸುಖದಲ್ಲಿ ಸುಖವನ್ನು ಅನುಭವಿಸುವಂತಹ ಒಂದು ಚಡಪಡಿಕೆಯನ್ನು ತೋರಿಸ್ತಾ ಇದೆ. ಅಂದರೆ ಹೇಗೆ ಅಂದರೆ ನಾವು ಮಾನವರ ಹಾಗೆ, ಅಂದರೆ ನಮ್ಮ ಮನುಷ್ಯರು ಅಷ್ಟೇ ಅಲ್ವಾ, ಓ ಈ ತಿಂಡಿ ತಿಂದರೆ ಸುಖ ಸಿಕ್ಕತ್ತೆ, ಅಥವಾ ಈ ಮನುಷ್ಯ ನನ್ನ ಜೊತೆ ಮಾತಾಡಿದ್ರೆ ಸುಖ ಸಿಕ್ಕತ್ತೆ, ಓ ಆ ಊರಿಗೆ ಹೋದರೆ ಸುಖ ಸಿಕ್ಕತ್ತೆ, ಈ ವಸ್ತು ಸಿಕ್ಕಿದ್ರೆ ಸುಖ ಸಿಕ್ಕತ್ತೆ ಅಂತ ಹೇಗೆ ನಾವು ಯೋಚನೆ ಮಾಡ್ತೀವಿ, ಹಾಗೆ ಈ ಪಕ್ಷಿಯೂ ಸಹ ಈ ಕೊಂಬೆಯಿಂದ ಆ ಕೊಂಬೆಗೆ, ಆ ಕೊಂಬೆಯಿಂದ ಈ ಕೊಂಬೆಗೆ ಹೀಗೆ ಹಾರಾಡ್ತಾ ಇದೆ. ಹಾಗೆ ನಮ್ಮ ಹಾಗೆ ಸುಖ ಸಿಕ್ಕಿದಾಗ ಖುಷಿ ಪಡತ್ತೆ, ದುಃಖ ಸಿಕ್ಕಿದಾಗ ಬೈಯತ್ತೆ, ಕೂಗಾಡತ್ತೆ, ಕಿರ್ಚಾಡತ್ತೆ, ಎಲ್ಲವನ್ನ ಮಾಡುತ್ತೆ. ಅಂದರೆ ನಮ್ಮ ಮನಸ್ಥಿತಿ ಏನಿದೆ ಅದು ಅದರ ಪ್ರತೀಕವಾಗಿದೆ. ಅದೇ ರೀತಿ ಎರಡನೇ ಪಕ್ಷಿ ಏನಿದೆ ಅದು ಆ ಪ್ರಾಪಂಚಿಕ ಸುಖದಲ್ಲಿ ಸುಖ ಪಡ್ತಾ ಇಲ್ಲ, ತನ್ನ ಅಂತರಾತ್ಮದಿಂದ ಅದು ಸುಖ ಪಡ್ತಾ ಇದೆ. ಈ ಕಥೆಯೂ ಅಷ್ಟೇ ಮಂಡುಕ ಉಪನಿಷತ್ತಿಂದನೇ ತಗೊಳ್ತಾ ಇದ್ದಾರೆ. ಈ ಮೊದಲನೇ ಪಕ್ಷಿ ಏನಿದೆ ಆ ಪಕ್ಷಿಯನ್ನು ಜೀವಕ್ಕೆ ಹೋಲಿಸಿದ್ರೆ ಎರಡನೇ ಪಕ್ಷಿಯನ್ನು ಆತ್ಮಕ್ಕೆ ಹೋಲಿಸ್ತಾ ಇದ್ದಾರೆ. ಅಂದರೆ ಆತ್ಮ ಏನಿದೆ ಅದು ಭಗವಂತನ ಒಂದು ಅಂಶ. ಅದು ಯಾವಾಗಲೂ ಪ್ರಶಾಂತತೆಯಲ್ಲಿ ಇರುತ್ತೆ, ಅದು ಯಾವಾಗಲೂ ಅದಕ್ಕೆ ಗೊತ್ತಿರುತ್ತೆ, ನಾನು ಇಲ್ಲಿದ್ದೀನಿ, ನಾಳೆ ಮತ್ತೆ ನಾನು ಭಗವಂತನನ್ನು ಹೋಗಿ ಸೇರ್ತೀನಿ ಅಂತ. ನಾಳೆ ಅಂದರೆ ಈ ಜೀವ ಮುಗಿದ ಮೇಲೆ ನಾನು ಮತ್ತೆ ಹೋಗಿ ಭಗವಂತನನ್ನು ಸೇರ್ತೀನಿ ಅಂತ ಅದೇನು ಮಾಡುತ್ತೆ, ಯಾವಾಗಲೂ ಪ್ರಶಾಂತವಾಗಿ ಇರುತ್ತೆ. ಆದರೆ ಈ ಜೀವ ಏನಿದೆ ಇದು ಈ ಭೂಮಿ ಮೇಲಿರುವಂತಹ ಲೌಕಿಕ ಸುಖಗಳಿಗೋಸ್ಕರ ಏನು ಮಾಡ್ತಾ ಇರುತ್ತೆ, ಚಡಪಡಿಸ್ತಾ ಇರುತ್ತೆ. ಇದು ಬೇಕು, ಅದು ಬೇಕು, ಹೀಗಿರಬೇಕು, ಹಾಗಿರಬೇಕು, ನಾನು ಅದು ಮಾಡಿಬಿಡ್ಬೇಕು, ನಾನು ಇದು ಮಾಡಿಬಿಡ್ಬೇಕು. ಆಗದೇ ಇದ್ದಾಗ ಮತ್ತೆ ಸಿಟ್ಟು, ಕೋಪ, ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ ಅಂತ ಏನೆಲ್ಲ ಹೇಳ್ತಾರೆ ಅದೆಲ್ಲವೂ ಬರ್ತಾ ಹೋಗತ್ತೆ. ಅಂದರೆ ಇದರ ಅರ್ಥ ಏನಪ್ಪ ಅಂತಂದರೆ ನಮ್ಮ ಆತ್ಮ ಯಾವಾಗಲೂ ಸಹ ಪ್ರಶಾಂತತೆಯನ್ನು ಬಯಸುತ್ತೆ. ಅದೇ ರೀತಿ ನಮ್ಮ ಜೀವವೂ ಅಷ್ಟೇ ಆ ಆತ್ಮದಲ್ಲಿ ಪರಮಾತ್ಮನನ್ನು ಹುಡುಕುವಂತಹ ಒಂದು ಚಿಕ್ಕ ಪ್ರಯತ್ನ ಪಟ್ಟಾಗ ಆ ಜೀವಕ್ಕೂ ಗೊತ್ತಾಗುತ್ತೆ, ಈ ಹೊರಗಡೆಯಿಂದ ಏನೆಲ್ಲ ಸುಖ ಸಿಗ್ತಿದೆ ಅಲ್ಲ ಅದು ತುಂಬ ಕ್ಷಣಿಕ, ನಾನು ನನ್ನೊಳಗೆ ನಾನು ಆ ಸುಖವನ್ನು ಪಟ್ಟಾಗ ಮಾತ್ರ ನನಗೆ ಆನಂದ ಸಿಕ್ಕತ್ತೆ ಅಂತ.
ಇದನ್ನೇ ಭಗವಂತ ಭಗವದ್ಗೀತೆಯಲ್ಲೂ ಐದನೇ ಅಧ್ಯಾಯದಲ್ಲಿ ಹೇಳ್ತಾ ಹೋಗ್ತಾನೆ. ನಿನ್ನ ಆತ್ಮ ಏನಿದೆ ಅದು ಪ್ರಶಾಂತವಾಗಿದೆ, ಅದು ಸುಖವಾಗಿದೆ. ನೀನು ಏನು ಮಾಡ್ತಾ ಇದೆಯಾ ಅದನ್ನು ಅಂಧಕಾರದಿಂದ, ಕತ್ತಲಿನಿಂದ, ಯಾವ ಕತ್ತಲಿನಪ್ಪ ನನಗೆ ಬೇಕು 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 ಅನ್ನುವ ಅಂಧಕಾರದಿಂದ ಅದನ್ನು ಆ ಸುಖದಿಂದ ಎಲ್ಲವನ್ನ ನೀನು ದೂರ ಮಾಡ್ಕೊಳ್ತಾ ಇದೆಯಾ. ಏನು ಸಿಕ್ಕಾಗ ನೀನು ಸುಖವಾಗಿರ್ತೀಯ ಅಲ್ಲ, ಅದು ನಿಜವಾದ ಸುಖ ಇಲ್ಲ. ಏನು ಸಿಗದೇ ಇದ್ದಾಗ ನೀನು ಖುಷಿಯಾಗಿರ್ತೀಯಲ್ಲ, ಅದು ನಿಜವಾದ ಆನಂದ. ಅಂದರೆ ಏನಾರು ಸಿಕ್ಕಲಿ ಸಿಕ್ಕದೇ ಇರಲಿ, ನಾವು ಆನಂದವಾಗಿರಬೇಕು. ಆ ಆನಂದ ಯಾವಾಗ ಸಿಕ್ಕುತ್ತಪ್ಪ ಅಂತ ಅಂದರೆ ಧ್ಯಾನದಲ್ಲಿ. ಅಂದರೆ ಹೊರಗಡೆ ಭಗವಂತನನ್ನು ಹುಡುಕುವ ಬದಲು ನಾನು ನನ್ನೊಳಗೆ ನಾನು ಭಗವಂತನನ್ನು ಹುಡುಕಿದಾಗ, ಹಾಗೂ ನನ್ನೊಳಗಿನ ಭಗವಂತನನ್ನು ನಾನು ಧರ್ಮ ಮಾರ್ಗದಲ್ಲಿ ಕರೆದುಕೊಂಡು ಹೋದಾಗ, ಹಾಗೂ ನಾವು ಶರಣಾಗಬೇಕು ಭಗವಂತನಿಗೆ, ಭಗವಂತ ದಯವಿಟ್ಟು ನನ್ನನ್ನು ಧರ್ಮ ಮಾರ್ಗದಲ್ಲಿ ಕರ್ಕೊಂಡು ಹೋಗು. ಈ ರೀತಿಯಾದಂತಹ ಮನಸ್ಥಿತಿ ಬಂದಾಗ ನಾನು ಆ ಆನಂದದ ತುತ್ತ ತುದಿಯನ್ನು ಮುಟ್ಟೋದಕ್ಕೆ ಸಾಧ್ಯ. ಯಾಕಪ್ಪ ಅಂತ ಅಂದರೆ ಈ ಭಗವಂತ ಏನಿದ್ದಾನೆ ಇವನು ನಮ್ಮ ಹಾಗೆ ಪಂಚಭೂತಗಳಿಂದ ಆಗಿಲ್ಲ ಕಣ್ರಿ. ಅವನಾಗಿರೋದೇ ಜ್ಞಾನ ಮತ್ತು ಆನಂದ ಅನ್ನುವಂತಹ ಎರಡು ಅಂಶಗಳಿಂದ. ಹಾಗಾಗಿ ನಾವು ಅವನ ಮೊರೆ ಹೋಗಬೇಕು ಅಂದಾಗ ನಮಗೆ ಜ್ಞಾನದ ಅವಶ್ಯಕತೆ ಬೇಕು. ಅದಕ್ಕೂ ನಾವು ಅವನಿಗೆ ಶರಣಾಗಬೇಕು, ಜ್ಞಾನ ಕೊಡಪ್ಪ ಅಂತ. ಆ ಜ್ಞಾನದಿಂದ ನಾವು ಭಗವಂತನನ್ನು ಕಂಡಾಗ ನಮ್ಮೊಳಗೆ ಆನಂದ ಇದೆ ಅನ್ನೋದು ನಮಗೆ ಮನವರಿಕೆ ಆಗ್ತಾ ಬರುತ್ತೆ. ಯೋಚನೆ ಮಾಡಿ, ಆ ಎರಡು ಪಕ್ಷಿಗಳು ಸಹ ನಮ್ಮಲ್ಲೂ ಇದೆ. ಆ ಎರಡು ಪಕ್ಷಿಗಳೇ ಜೀವ ಮತ್ತು ಆತ್ಮ, ಅಂದರೆ ಜೀವಾತ್ಮ ಮತ್ತು ಪರಮಾತ್ಮ ಅಂತ ಹೇಳ್ತಾ ಹೋಗ್ತೀವಿ. ಹಾಗಾಗಿ ನಮ್ಮ ಆತ್ಮವನ್ನು ನಾವು ಪರಿಶುದ್ಧವಾಗಿ ಇಟ್ಕೊಳ್ಳೋಣ. ಆ ಜೀವಾತ್ಮನಿಗೂ ಹೇಳೋಣ, ನೋಡು ಖುಷಿ ಹೊರಗಡೆ ಇಲ್ಲ, ನನ್ನೊಳಗೆ ಇದೆ ಅನ್ನೋದನ್ನು. ಎಷ್ಟು ಸರಳ ಅಲ್ವಾ? <laughs> ಸರಳ ನಿಜ, ಆದರೆ ಸರಳವಾಗಿರೋದೇ ಕಠಿಣ. ಒಮ್ಮೆ ಯೋಚನೆ ಮಾಡಿ, ಹಾಗೆ ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡಿ. Thank you.